ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಿ? ಮೊದಲು ನೀರಿನಲ್ಲಿ ಹಾಕಿ, ನಂತರ ಕರಗಿಸಿ, ಮೊಜ್ಜಾರೆಲ್ಲಾ ಹಾಕಿ, ನಂತರ ಮೊಟ್ಟೆಗಳನ್ನು ಹಾಕಿ, ನಂತರ ಮೂರು ಪದಾರ್ಥಗಳನ್ನು ಹಾಕಿ ಡೀಪ್ ಫ್ರೈ ಮಾಡಿ ಆನಂದಿಸಿ. ಎತ್ತರದ ಗೋಪುರವನ್ನು ನಿರ್ಮಿಸಲು ನಿಮ್ಮ ತಂಡದೊಂದಿಗೆ ಸಿದ್ಧರಾಗಿ. ಬಿಲ್ಡಿಂಗ್ ಬ್ಲಾಕ್ಗಳನ್ನು ಪಡೆಯಲು ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಿ. ಅಷ್ಟು ಎತ್ತರಕ್ಕೆ ಹೋಗಲು ಮತ್ತು ಸಾಧ್ಯವಾದಷ್ಟು ಮಹಡಿಗಳನ್ನು ನಿರ್ಮಿಸಲು ಬ್ಲಾಕ್ ಅನ್ನು ಬಿಡಿ. ಪವರ್ ಅಪ್ಗಾಗಿ ಬೋನಸ್ವರೆಗೆ ಬ್ಲಾಕ್ಗಳನ್ನು ಜೋಡಿಸಿ. ಮೊದಲು ನೀರಿಗೆ ಹಾಕಿ, ನಂತರ ಮೊಜ್ಜಾರೆಲ್ಲಾ ಕರಗಿಸಿ, ನಂತರ ಮೊಟ್ಟೆಗಳನ್ನು ಹಾಕಿ, ನಂತರ ಮೂರು ಪದಾರ್ಥಗಳನ್ನು ಹಾಕಿ ಚೆನ್ನಾಗಿ ಹುರಿದು ಆನಂದಿಸಿ. ಸರಿ, ನಾವು ಪ್ರಶ್ನೆಗಳನ್ನು ರಚಿಸುವ ಮೂಲಕ ಬ್ಲಾಕ್ಗಳನ್ನು ನಿರ್ಮಿಸಲು ಮತ್ತು ಬ್ಲಾಕ್ಗಳನ್ನು ನಿರ್ಮಿಸಲು ಇಲ್ಲಿದ್ದೇವೆ. ಮತ್ತು ಬ್ಲಾಕ್ಗಳನ್ನು ನಿರ್ಮಿಸಿ ನಂತರ ನಾವು ಮೇಲಕ್ಕೆ ಹೋಗುತ್ತೇವೆ. ಪ್ರಯತ್ನಿಸಲು ನಾವು ನಿರ್ಮಿಸೋಣ ಮತ್ತು ಅದು ಸರಿಯಲ್ಲ ಎಂದು ನಿಮಗೆ ತಿಳಿದಿದೆ. ಮತ್ತು ನಾವು ಎತ್ತರಕ್ಕೆ ಏರಲು ನಿರ್ಮಿಸುತ್ತೇವೆ. ಮತ್ತು ಅಂತಿಮವಾಗಿ ಸಸ್ಯಗಳು, ರಸ್ತೆಗಳು, ಶಾಲೆ, ನಗರ ಮತ್ತು ಗಗನಚುಂಬಿ ಕಟ್ಟಡಗಳನ್ನು ಬಿಟ್ಟು ಕೊನೆಯ ಬ್ಲಾಕ್ ಆಗಿದೆ. ಸರಿ, ಅದು ನಿಧಾನವಾಗಿ ಆಕಾಶಕ್ಕೆ ಏರುತ್ತಿದೆ. ಬ್ಲಾಕ್ಗಳನ್ನು ಸಂಗ್ರಹಿಸಿ ಮತ್ತು ಸಂಪೂರ್ಣವಾಗಿ ನಿರ್ಬಂಧಿಸಲಾದ ಮೂರು ಸ್ಟಾಕ್ ಅನ್ನು ಸಂಗ್ರಹಿಸಿ. ಸರಿ, ಅಂತಿಮ ಹಂತ ಉಳಿದಿದೆ. ಸರಿ, ಅದು ಎತ್ತರಕ್ಕೆ ತಲುಪುತ್ತಿದೆ. ನೋಡಿ, ಅದು ಆಕಾಶಕ್ಕೆ ಏರುತ್ತಿದೆ. ಸರಿ, ಆಕಾಶದಲ್ಲಿ ಹೆಚ್ಚು ಎತ್ತರಕ್ಕೆ ಹೋಗಲು ನಾವು ಬ್ಲಾಕ್ಗಳನ್ನು ನಿರ್ಮಿಸುತ್ತೇವೆ. ಅದು ತುಂಬಾ ಎತ್ತರದಲ್ಲಿದೆ. ಹೆಚ್ಚು ಹೆಚ್ಚು ಎತ್ತರಕ್ಕೆ ಹೋಗಲು ಬ್ಲಾಕ್ಗಳನ್ನು ನಿರ್ಮಿಸಿ ಮತ್ತು ಆಕಾಶದಲ್ಲಿ ಸೂಪ್ ಎತ್ತರಕ್ಕೆ ತಲುಪುವ ಅತಿ ಎತ್ತರದ ಗೋಪುರದಿಂದ ಈ ಬ್ಲಾಕ್ ಅನ್ನು ನಿರ್ಮಿಸಿ ಮತ್ತು ತುಂಬಾ ಎತ್ತರ ಮತ್ತು ಎತ್ತರಕ್ಕೆ. ಸರಿ, ಅದು ಆಕಾಶಕ್ಕೆ ಎತ್ತರದಲ್ಲಿದೆ. ಅದು ಎತ್ತರದ ಗೋಪುರವನ್ನು ನಿರ್ಮಿಸುತ್ತಿದೆ. ಅದು ಎತ್ತರದ ಎತ್ತರವನ್ನು ತಲುಪುತ್ತದೆ.
ಅದು ಅತಿ ಎತ್ತರದ ಗೋಪುರದ ಕಟ್ಟಡವನ್ನು ನಿರ್ಬಂಧಿಸುತ್ತದೆ. ಅದು ಎತ್ತರಕ್ಕೆ ಏರುತ್ತಿದೆ. ಅದು ತುಂಬಾ ಎತ್ತರವಾಗಿದೆ ಮತ್ತು ಅತಿ ಎತ್ತರದ ಗೋಪುರದ ಮೇಲೆ ಆಕಾಶಕ್ಕೆ ಏರಿದೆ ಮತ್ತು ಆಕಾಶಕ್ಕೆ ಬಿದ್ದಿದೆ ಮತ್ತು ಅದು ನೋಡಲಿಲ್ಲ. ಸರಿ, ಬೇಗ ಸ್ವಲ್ಪ ಅಪ್ಡೇಟ್ ಕೊಡಿ. ನಾನು ತುಂಬಾ ಎತ್ತರಕ್ಕೆ ಹೋದೆ ಮತ್ತು ಅದು ತುಂಬಾ ಎತ್ತರದಲ್ಲಿದೆ ಮತ್ತು ಆಕಾಶದಲ್ಲಿ ಅತಿ ಎತ್ತರದ ಗೋಪುರವನ್ನು ನಿರ್ಮಿಸುತ್ತಿದ್ದೇನೆ. ನಾನು ತುಂಬಾ ಎತ್ತರದಲ್ಲಿ ನಿರ್ಮಿಸುತ್ತಿದ್ದ ಬ್ಲಾಕ್ಗಳನ್ನು ಆಕಾಶಕ್ಕೆ ಬೀಳಿಸಿದೆ ಮತ್ತು ಅದು ಆಕಾಶಕ್ಕೆ ಏರಿತು. ನಾನು ತುಂಬಾ ಎತ್ತರದಲ್ಲಿ ನಿರ್ಮಿಸುತ್ತಿದ್ದ ಬ್ಲಾಕ್ಗಳನ್ನು ಆಕಾಶಕ್ಕೆ ಬೀಳಿಸಿದೆ ಮತ್ತು ಅದು ಆಕಾಶಕ್ಕೆ ಏರಿತು. ಸರಿ, ಅದು ಎತ್ತರದ ಗೋಪುರವನ್ನು ನಿರ್ಮಿಸುತ್ತಿದೆ. ಅದು ಆಕಾಶಕ್ಕೆ ತುಂಬಾ ಎತ್ತರದಲ್ಲಿದೆ. ಸರಿ, ಅದು ಆಕಾಶಕ್ಕೆ ಎತ್ತರದಲ್ಲಿದೆ ಮತ್ತು ಎತ್ತರದಲ್ಲಿದೆ ಮತ್ತು ತುಂಬಾ ಎತ್ತರದಲ್ಲಿದೆ. ಅರ್ಧ ಅರ್ಧ ಸಮಯ. ಸರಿ, ಹೌದು, ಅದು ಅತಿ ಎತ್ತರದ ಗೋಪುರವನ್ನು ನಿರ್ಮಿಸಲಿದೆ. ಆದ್ದರಿಂದ ನಾಲ್ಕು ನಿಮಿಷಗಳ ಅರ್ಧದಷ್ಟು ಸಮಯದಿಂದ ಪ್ರಾರಂಭಿಸೋಣ. ಅದು ಅತಿ ಎತ್ತರದ ಗೋಪುರದಲ್ಲಿ ಆಕಾಶಕ್ಕೆ ತುಂಬಾ ಎತ್ತರಕ್ಕೆ ಏರುತ್ತಿದೆ. ಅದು ಅತಿ ಎತ್ತರದ ಗೋಪುರದಲ್ಲಿ ಆಕಾಶಕ್ಕೆ ತುಂಬಾ ಎತ್ತರಕ್ಕೆ ಏರುತ್ತಿದೆ. ಅದು ತುಂಬಾ ಎತ್ತರದಲ್ಲಿದೆ. ಇದು ಆಕಾಶದಲ್ಲಿ ತುಂಬಾ ಎತ್ತರದ ಗೋಪುರದಲ್ಲಿದೆ. ಇದನ್ನು ಮುಗಿಸಲು ಸಾಧ್ಯವಿಲ್ಲ. ಇದು ಆಕಾಶದಲ್ಲಿ ತುಂಬಾ ಎತ್ತರದ ಗೋಪುರದಲ್ಲಿದೆ. ಇದನ್ನು ಮುಗಿಸಲು ಸಾಧ್ಯವಿಲ್ಲ. ಅದು ನಿರ್ಮಾಣವಾಗುತ್ತಿದೆ ಮತ್ತು ಅತಿ ಎತ್ತರದ ಗೋಪುರ ಮತ್ತು ಅದು ಕಹೂಟ್ ಪ್ಲೇ ಆಗುತ್ತಿದೆ. ನೀವು ಇದನ್ನು ತಿನ್ನುತ್ತೀರಾ ಎಂಬ ಪ್ರಶ್ನೆಗಳು ವಾಸ್ತವವಾಗಿ ಕಡಿಮೆ ಇದ್ದವು. ತಮಿಳು ಲಿಪಿಯು ಬ್ರಾಹ್ಮಿ ಲಿಪಿಯಿಂದ ವಿಕಸನಗೊಂಡಿತು. ಅದರ ಆರಂಭಿಕ ರೂಪ ತಮಿಳು ಬ್ರಾಹ್ಮಿ, ಕ್ರಿ ಪೂ. ಮೂರನೇ ಶತಮಾನ, ಕ್ರಿ ಶ. ಮೂರನೇ ಶತಮಾನ. ಇದನ್ನು ಕಲ್ಲಿನ ಮೇಲಿನ ಶಾಸನಗಳಿಗೆ ಬಳಸಲಾಗುತ್ತಿತ್ತು. ಇದು ಹೆಚ್ಚು ಕರ್ಸಿವ್ ಮತ್ತು ದುಂಡಗಿನ ಆರಂಭಿಕ ತಮಿಳು ಲಿಪಿಯಾಗಿ ಕ್ರಿ ಶ. ಐದನೇ ಎಂಟನೇ ಶತಮಾನ, ನಂತರ ಪ್ರಮಾಣೀಕೃತ ಮಧ್ಯಕಾಲೀನ ತಮಿಳು ಲಿಪಿ, ಕ್ರಿ ಶ. ಹದಿಮೂರನೇ ಹದಿನೈದನೇ ಶತಮಾನ ಮತ್ತು ಅಂತಿಮವಾಗಿ ಹದಿನಾರನೇ ಶತಮಾನದಿಂದ ಆಧುನಿಕ ತಮಿಳು ಲಿಪಿಯಾಗಿ ಬೆಳೆಯಿತು. ದಾರಿಯುದ್ದಕ್ಕೂ ಲಿಪಿಯು ತಾಳೆಗರಿಗಳು ಮತ್ತು ಸಂಸ್ಕೃತ ಎರವಲು ಪದಗಳನ್ನು ಸೇರಿಸುವ ಅಗತ್ಯತೆಯಂತಹ ವಿಭಿನ್ನ ಬರವಣಿಗೆಯ ಸಾಮಗ್ರಿಗಳಿಗೆ ಹೊಂದಿಕೊಂಡಿತು. ಇದು ಕೆಲವು ಪಾತ್ರಗಳಿಗೆ ಗ್ರಂಥ ಲಿಪಿಯನ್ನು ಸೇರಿಸುವುದು ಮತ್ತು ಪಲ್ಲವ ಚೋಳ ಲಿಪಿಯ ಅಭಿವೃದ್ಧಿಯಂತಹ ಬದಲಾವಣೆಗಳಿಗೆ ಕಾರಣವಾಯಿತು.
ಭಾಷೆಯು ಮೂರು ಪ್ರಮುಖ ಹಂತಗಳ ಮೂಲಕ ವಿಕಸನಗೊಂಡಿದೆ: ಅಕೇಮೆನಿಡ್ ಸಾಮ್ರಾಜ್ಯದಿಂದ, ಸುಮಾರು ಕ್ರಿ ಪೂ. ಐನೂರ ಇಪ್ಪತ್ತೈದರಿಂದ ಮುನ್ನೂರು, ಸಸಾನಿಯನ್ ಸಾಮ್ರಾಜ್ಯದ ಅವಧಿಯಲ್ಲಿ ಮಧ್ಯ ಪರ್ಷಿಯನ್, ಸುಮಾರು ಕ್ರಿ ಪೂ. ಮುನ್ನೂರರಿಂದ ಎಂಟುನೂರು, ಮತ್ತು ಆಧುನಿಕ ಪರ್ಷಿಯನ್, ಸುಮಾರು ಒಂಬತ್ತನೇ ಶತಮಾನ ಸಿಇಯಿಂದ ಆರಂಭವಾಗಿ ಇಂದಿನವರೆಗೆ. ಈ ವಿಕಸನವು ಲಿಪಿ ಬದಲಾವಣೆಗಳನ್ನು ಒಳಗೊಂಡಿತ್ತು, ಮುಖ್ಯವಾಗಿ ಅರಬ್ ವಿಜಯದ ನಂತರ ಹಳೆಯ ಪರ್ಷಿಯನ್ ಕ್ಯೂನಿಫಾರ್ಮ್ನಿಂದ ಅರೇಬಿಕ್ ಲಿಪಿಗೆ ಬದಲಾವಣೆ ಮತ್ತು ಗಮನಾರ್ಹ ಶಬ್ದಕೋಶ ಎರವಲು, ವಿಶೇಷವಾಗಿ ಇಸ್ಲಾಮಿಕ್ ವಿಜಯದ ನಂತರ ಅರೇಬಿಕ್ನಿಂದ. ಸಂಸ್ಕೃತವು ಪ್ರಾಚೀನ ಮೂಲ ಇಂಡೋ-ಯುರೋಪಿಯನ್ ಭಾಷೆಯಿಂದ ವಿಕಸನಗೊಂಡಿತು. ಅದರ ಆರಂಭಿಕ ದಾಖಲಿತ ರೂಪವಾದ ವೈದಿಕ ಸಂಸ್ಕೃತವು ಸುಮಾರು ಕ್ರಿ ಪೂ. ಒಂದು ಸಾವಿರದ ಐನೂರರ ಹಿಂದಿನದು. ದೀರ್ಘ ಮೌಖಿಕ ಸಂಪ್ರದಾಯ ಮತ್ತು ಋಗ್ವೇದದ ಸಂಕಲನವನ್ನು ಅನುಸರಿಸಿ. ತತ್ವಜ್ಞಾನಿ ಪಾಣಿನಿ ಕ್ರಿ ಪೂ. ಐದನೇ ಶತಮಾನದಲ್ಲಿ ಸಂಸ್ಕೃತವನ್ನು ಪ್ರಮಾಣೀಕರಿಸಿದರು. ಭಾರತೀಯ ಧರ್ಮ, ತತ್ವಶಾಸ್ತ್ರ ಮತ್ತು ಸಾಹಿತ್ಯದ ಭಾಷೆಯಾದ ಶಾಸ್ತ್ರೀಯ ಸಂಸ್ಕೃತವನ್ನು ರಚಿಸಿದರು. ಕಾಲಾನಂತರದಲ್ಲಿ ಮಾತನಾಡುವ ಭಾಷೆ ವಿವಿಧ ಪ್ರಾಕೃತ ಮತ್ತು ಅಪಭ್ರಂಶ ಉಪಭಾಷೆಗಳಾಗಿ ವಿಕಸನಗೊಂಡಿತು. ಇದು ನಂತರ ಅನೇಕ ಆಧುನಿಕ ಇಂಡೋ-ಆರ್ಯನ್ ಭಾಷೆಗಳಿಗೆ ಕಾರಣವಾಯಿತು. ಆದರೂ ಸಂಸ್ಕೃತವು ಭಾರತದ ಅಧಿಕೃತ ಭಾಷೆಯಾಗಿ ಉಳಿದಿದೆ. ಹೋಗೋಣ, ಸಮಯ ಮೀರುತ್ತಿದೆ, ಮಾಡೋಣ. ಹತ್ತು, ಒಂಬತ್ತು, ಎಂಟು, ಏಳು, ಆರು, ಐದು, ನಾಲ್ಕು, ಮೂರು, ಎರಡು, ಒಂದು, ಶೂನ್ಯ. ಅದು ಖುಷಿ ಕೊಟ್ಟಿತು. ಪ್ರಶ್ನೆ: ಮೊದಲು ನೀರಿನಲ್ಲಿ ಹಾಕಿ, ನಂತರ ಕರಗಿಸಿ, ನಂತರ ಮೊಟ್ಟೆಗಳನ್ನು ಹಾಕಿ, ನಂತರ ಮೂರು ಪದಾರ್ಥಗಳನ್ನು ಮತ್ತು ಆಳವಾಗಿ ಫ್ರೈ ಮಾಡಿ ಆನಂದಿಸಿ ಮತ್ತು ಪ್ರಶ್ನೆಯನ್ನು ಆಡಿ ಆಕಾಶಕ್ಕೆ ಮತ್ತು ಎತ್ತರದವರೆಗೆ ಮತ್ತು ತುಂಬಾ ಎತ್ತರಕ್ಕೆ ಹೋದೆ. ಮತ್ತೆ ಮತ್ತೆ ಭೇಟಿಯಾಗೋಣ, ಮತ್ತೆ ಭೇಟಿಯಾಗೋಣ.